ರಾಜಕೀಯ ಲಾಭ ಪಡೆಯಲು ಗ್ಯಾರಂಟಿ ಯೋಜನೆ ಮಾಡಿಲ್ಲ: ಗೃಹ ಸಚಿವ ಪರಮೇಶ್ವರ್. ಗ್ಯಾರಂಟಿ ಯೋಜನೆಯನ್ನು ನಿಲ್ಲಿಸುವ ಮಾತೇ ಇಲ್ಲ. ನಮ್ಮ ಈ ಯೋಜನೆ ರಾಜಕೀಯ ಲಾಭ ಪಡೆಯುವ ಉದ್ದೇಶವಲ್ಲ ಎಂದು ಗೃಹ ಸಚಿವ ಡಾ ಜಿ. ಪರಮೇಶ್ವರ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಟ್ಟಣ ಪ್ರದೇಶದಲ್ಲಿ ಗ್ಯಾರಂಟಿ ಅವಕಾಶ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ಹಳ್ಳಿ, ಗ್ರಾಮೀಣ ಭಾಗದ ಜನರಿಗೆ ಈ ಯೋಜನೆಯಿಂದ ಬಹಳ ಉಪಯೋಗವಾಗುತ್ತದೆ. ಗ್ಯಾರಂಟಿಯೊಂದಿಗೆ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಮಾಡುತ್ತೇವೆ. ರಾಜ್ಯದ ಬಜೆಟ್ ಗಾತ್ರ ಹಿಗ್ಗಿದ್ದು, ಅಭಿವೃದ್ಧಿಗೆ ಹಣಕಾಸು ವ್ಯವಸ್ಥೆ ಇದೆ ಎಂದು ತಿಳಿಸಿದರು. ಜನಸಾಮಾನ್ಯರ ಬಡತನ ನಿರ್ಮೂಲನೆಗೆ ಜಾರಿಗೆ ತಂದ ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪುತ್ತಿದೆ. ಎಲ್ಲ ಯೋಜನೆಗಳು ಅನುಷ್ಠಾನ ಆಗಿವೆ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಈ ಯೋಜನೆಗಳು ಎಷ್ಟರ ಮಟ್ಟಿಗೆ ಫಲ ನೀಡಿವೆ ಎಂದು ಪರಾಮರ್ಶೆ ಮಾಡಬೇಕಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಬಹಳಷ್ಟು ಕಡೆ ತಾವು ಸೋತಿದ್ದು, ಈ ಬಗ್ಗೆ ವಿಶ್ಲೇಷಣೆ ಮಾಡುವುದರೊಂದಿಗೆ ಚರ್ಚೆಯಾಗಬೇಕಿದೆ ಎಂದರು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂಬ ಬಿಜೆಪಿ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಅವರು, ಯಾವ ಕಾನೂನು ಸುವ್ಯವಸ್ಥೆಯೂ ಹಾಳಾಗಿಲ್ಲ, ಎಲ್ಲವೂ ಚೆನ್ನಾಗಿದೆ ಎಂದಿದ್ದಾರೆ. ಅಂಡರ್ ಪಾಸ್ ಬೇಡಿಕೆ ಮುಂದಿಟ್ಟು ಅನಿರ್ದಿಷ್ಟ ಮುಷ್ಕರ ನೂರನೇ ದಿನಕ್ಕೆ, ಉರುಳು ಸೇವೆ ನಡೆಸಿ ವಿನೂತನ ಶೈಲಿಯಲ್ಲಿ ಪ್ರತಿಭಟನೆ. ಅಂಡರ್ ಪಾಸ್ ನಿರ್ಮಿಸಲೇಬೇಕೆಂಬ ಜನರ ಬೇಡಿಕೆಯನ್ನು ಈಡೇರಿಸುವುದನ್ನು ವಿರೋಧಿಸಿ ಮಂಜೇಶ್ವರ ರಾಷ್ಟ್ರೀಯ ಹೆದ್ದಾರಿ ಕ್ರಿಯಾ ಸಮಿತಿ ನೇತೃತ್ವದಲ್ಲಿ ಮೂರು ತಿಂಗಳಿಗೂ ಹೆಚ್ಚು ಕಾಲದಿಂದ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿಯು ನೂರನೇ ದಿನಕ್ಕೆ ಕಾಲಿಟ್ಟಿದೆ. ಹಿನ್ನೆಲೆಯಲ್ಲಿ ಹೋರಾಟಗಾರ ಸಮಿತಿ ಸದಸ್ಯರು ಉರುಳು ಸೇವೆ ಮಾಡಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನ್ಯಾಯಾಲಯದ ಬೇಡಿಕೆಯನ್ನು ಈಡೇರಿಸಲು ಅಧಿಕಾರಿಗಳು ಹಿಂದೇಟು ಹಾಕಿರುವುದಾಗಿ ಪ್ರತಿಭಟನಾನಿರತರು ಆರೋಪಿಸಿದರು. ಮಂಜೇಶ್ವರದ ಇತಿಹಾಸದಲ್ಲಿ ಸತತ ಪ್ರತಿಭಟನೆ ನೂರನೇ ದಿನಕ್ಕೆ ಕಾಲಿಟ್ಟಿರುವುದು ಇದೇ ಮೊದಲು. ಈ ಬಗ್ಗೆ ಊರವರ ಕ್ರಿಯಾ ಸಮಿತಿ ಜಿಲ್ಲಾ ಜಿಲ್ಲಾಧಿಕಾರಿಯನ್ನು ಕಂಡು ಸ್ಥಿತಿಗತಿಯನ್ನು ಮನದಟ್ಟು ಮಾಡಿಕೊಂಡಿದ್ದೇವೆ. ಕಳೆದ ಮೂರು ತಿಂಗಳಿನಿಂದ ಇಲ್ಲಿಯ ಸ್ಥಳೀಯರು ಮಳೆ, ಬಿಸಿಲನ್ನು ಲೆಕ್ಕಿಸದೆ ಪ್ರತಿಭಟನೆ ನಡೆಸಿದರೂ ಸಂಬಂಧಪಟ್ಟವರು ಜಾಣ ಕುರುಡುತನ ಪ್ರದರ್ಶಿಸಿರುವುದು ಕ್ರಿಯಾ ಸಮಿತಿಯ ಆರೋಪವಾಗಿದೆ. ತ್ರಿಶೂರಿನ ಬಿಜೆಪಿ ಗೆಲುವಿನ ಬಗ್ಗೆ ಆತಂಕ ವ್ಯಕ್ತಪಡಿಸಿದ ಕೇರಳ ಸಿಎಂ. ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಮತ್ತು ವಿರೋಧ ಪಕ್ಷದ ನಾಯಕ ವಿ. ಡಿ. ಸತೀಶನ್ ಅವರು ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಗ್ಗೆ ವೈಯಕ್ತಿಕ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಬಿಜೆಪಿ ತನ್ನ ವಿಭಜನೆಯ ಅಜೆಂಡಾದಿಂದಾಗಿ ಸಂಸತ್ತಿನಲ್ಲಿ ಸರಳ ಬಹುಮತವನ್ನು ಪಡೆಯಲು ವಿಫಲವಾಗಿದೆ. ಕೇರಳದ ಜಾತ್ಯತೀತ ಸಂಸ್ಕೃತಿಯನ್ನು ಧಿಕ್ಕರಿಸಿದ ತ್ರಿಶೂರಿನಲ್ಲಿ ಬಿಜೆಪಿ ಗೆಲುವಿನ ಬಗ್ಗೆ ಅವರು ತೀವ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಗೆಲುವನ್ನು ಎಲ್ಡಿಎಫ್ ಗಂಭೀರ ಎಚ್ಚರಿಕೆಯ ಗಂಟೆಯಾಗಿ ತೆಗೆದುಕೊಳ್ಳುತ್ತಿದೆ ಎಂದು ವಿಜಯನ್ ಹೇಳಿದ್ದಾರೆ. ತ್ರಿಶೂರಿನಲ್ಲಿ ಬಿಜೆಪಿ ಗೆಲುವಿಗೆ ಪಿಣರಾಯಿ ದಾರಿ ಮಾಡಿಕೊಟ್ಟಿದ್ದಾರೆ. ತ್ರಿಶೂರಿನಲ್ಲಿ ಸಿಪಿಐ ಮತ್ತು ಬಿಜೆಪಿ ನಡುವೆ ವ್ಯವಹಾರ ವಹಿವಾಟು ನಡೆದಿದೆ. ಅವರ ಕ್ಷೇತ್ರದಲ್ಲಿ ಬಿಜೆಪಿಗೆ ಅನುಕೂಲ ಮಾಡಿಕೊಡಲು ಸಿಪಿಐ ತಂತ್ರಗಾರಿಕೆಯಿಂದ ವಂಚನೆ ಮತಯಾಚನೆ ಮಾಡಲಾಗಿದೆ. ಇದು ಸಿಪಿಐ ಅಭ್ಯರ್ಥಿಯನ್ನು ರಾಜಕೀಯ ಲಾಭದ ಬಲಿಪೀಠಕ್ಕೆ ಬಲಿ ತೆಗೆದುಕೊಂಡಿದೆ. ತ್ರಿಶೂರಿನ ಸಿಪಿಐ ನಾಯಕತ್ವದ ಮೇಲೆ ಕಪಾಳಮೋಕ್ಷವಾಗಿರುವ ಸಹಕಾರಿ ಬ್ಯಾಂಕ್ ಹಗರಣದ ಪ್ರಕರಣದ ಬಗ್ಗೆ ನಿಧಾನಗತಿಯಲ್ಲಿ ಸಾಗುವಂತೆ ಇಡಿಗೆ ಆದೇಶ ನೀಡುವ ಮೂಲಕ ಬಿಜೆಪಿ ಪ್ರತಿಯಾಗಿ ಪ್ರತಿಕ್ರಿಯಿಸಿದೆ ಎಂದು ಡಿ. ಸತೀಶನ್ ಆರೋಪಿಸಲಾಗಿದೆ. ನಮೂನೆ ಮೂರು ದಾಖಲೆಯಲ್ಲಿ ಮಾಹಿತಿ ತಪ್ಪಾಗಿ ನಮೂದಿಸಿದ ಪಶ್ಚಿಮ ಬಂಗಾಳ ಸಿಬ್ಬಂದಿಗೆ ಸಂಘಟನೆ ಅಧ್ಯಕ್ಷರಿಂದ ತೀವ್ರ ತರಾಟೆ. ಬ್ಯಾಂಕ್ ಲೋನ್ ಪಡೆದು ಮನೆ ಕಟ್ಟುವ ಸಲುವಾಗಿ ಅಗತ್ಯ ದಾಖಲೆ ಪತ್ರಕ್ಕಾಗಿ ಎರಡು ದಿನಗಳಲ್ಲಿ ಏಳು ಬಾರಿ ವ್ಯಕ್ತಿಯನ್ನು ಒಟಿಪಿ ಆಗಬೇಕು, ಜಿಪಿಇ ಆಗಬೇಕು ಎಂದು ಅಲೆದಾಡಿಸುವ ಪಟ್ಟಣ ಪಂಚಾಯತ್ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನು ಭೀಮ್ ಆರ್ಮಿ ಸಂಘಟನೆಯ ಮುಖಂಡರೊಬ್ಬರು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದರು. ಬಳಿಕ ತಿದ್ದುಪಡಿ ಮಾಡಿ ಕೊಟ್ಟ ಘಟನೆ ಕಡಬ ಪಟ್ಟಣ ಪಂಚಾಯತ್ ಕಚೇರಿಯಲ್ಲಿ ನಡೆದಿದೆ. ಈ ಮಾತಿನ ಚಕಮಕಿಯ ವಿಡಿಯೋ ವೈರಲ್ ಆಗಿದೆ. ಕಡಬ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಗಿರೀಶ್ ಕೂಡಿಬೈಲು ಅವರು ಮನೆ ನಿರ್ಮಾಣಕ್ಕಾಗಿ ಎರಡು ಸಾವಿರದ ಇಪ್ಪತ್ಮೂರರ ಡಿಸೆಂಬರ್ ತಿಂಗಳಲ್ಲಿ ನಮೂನೆ ಮೂರರ ದಾಖಲೆ ಪ್ರಮಾಣವನ್ನು ಪಡೆದಿದ್ದು, ಸಾಲ ಪಡೆಯುವ ಸಲುವಾಗಿ ಬ್ಯಾಂಕಿಗೆ ಇತ್ತೀಚೆಗೆ ಆ ದಾಖಲೆ ಪತ್ರವನ್ನು ಸಲ್ಲಿಸಿದ್ದರು. ಪಂಚಾಯತ್ನಿಂದ ನೀಡುವ ನಮೂನೆ ಮೂರು ದಾಖಲೆಯಲ್ಲಿ ರಸ್ತೆ ದಿಕ್ಕನ್ನು ತಪ್ಪಾಗಿ ನಮೂದಿಸಿದ್ದರು. ಈ ಹಿನ್ನೆಲೆಯಲ್ಲಿ ಕೂಡಲೇ ಸರಿಪಡಿಸಿಕೊಂಡು ಬರುವಂತೆ ಬ್ಯಾಂಕಿನಲ್ಲಿ ಗಿರೀಶ್ ಅವರಿಗೆ ಹೇಳಿದ್ದರು. ಇದನ್ನು ಸರಿ ಮಾಡಿಕೊಡುತ್ತೇವೆ ಎಂದು ಪಂಚಾಯತ್ ಸಿಬ್ಬಂದಿ ಅವರು ನಾಲ್ಕು ಬಾರಿ ಅಲೆದಾಡಿ ಮರುದಿನ ಬರುವಂತೆ ಹೇಳಿದರು. ಅಲೆದಾಟ ಮಾಡಿ ನೊಂದ ಗಿರೀಶ್ ಅವರು ಭೀಮ್ ಆರ್ಮಿ ಸಂಘಟನೆಯ ಕಡಬ ತಾಲೂಕಿನ ಅಧ್ಯಕ್ಷ ರಾಘವ್ ಗಮನಕ್ಕೆ ತಂದಿದ್ದರು. ಬುಧವಾರ ಸಂಜೆ ಕಚೇರಿಗೆ ಹೋಗಿ ವಿಚಾರಿಸಿದಾಗ ಉಡಾಫೆಯಿಂದ ಮಾತನಾಡಿದರು. ಈ ವೇಳೆ ರಾಘವ್ ಅವರು ಪಟ್ಟಣ ಪಂಚಾಯತ್ ಸಿಬ್ಬಂದಿಯನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಂತರ ದಿಕ್ಕು ತೋಚದೆ ತಕ್ಷಣ ಪತ್ರ ಸರಿ ಮಾಡಿಕೊಟ್ಟಿದ್ದಾರೆ. ಸುಳ್ಳು ಸಮೀಕ್ಷೆಗಳಿಗೆ ಕಡಿವಾಣ ಹಾಕಿ ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೂ ಮೊದಲೇ ಮಾಧ್ಯಮಗಳು ಒಂದೇ ಸಮನೆ ಇದೇ ಅಂತಿಮ ಎಂಬಂತೆ ಸಮೀಕ್ಷಾ ವರದಿಗಳ ಮಹಾಪೂರವನ್ನೇ ಬಿತ್ತಿಸುತ್ತಿದ್ದವು. ಆದರೆ ಮಂಗಳವಾರ ಹೊರಬಿದ್ದ ಚುನಾವಣಾ ಫಲಿತಾಂಶ ಈ ಎಲ್ಲ ಸಮೀಕ್ಷೆಗಳನ್ನು ತಲೆಕೆಳಗಾಗಿ ಮಾಡಿದೆ. ದೇಶದ ಮತದಾರರು ತಮ್ಮ ಬುದ್ಧಿವಂತಿಕೆಯಿಂದ ಮಾಧ್ಯಮ ಪ್ರತಿನಿಧಿಗಳು ಹಾಗೂ ಸಮೀಕ್ಷಾ ಸಂಸ್ಥೆಯ ಪ್ರತಿನಿಧಿಗಳನ್ನು ಎಲ್ಲಿಯೂ ತಮ್ಮ ಗೌಪ್ಯ ಮತದಾನದ ಗುಟ್ಟು ಬಿಟ್ಟುಕೊಡದೆ ಎಚ್ಚರಿಕೆಯಿಂದ ನಿಭಾಯಿಸಿದ್ದಾರೆ. ಆದ್ದರಿಂದ ಸಮೀಕ್ಷೆಗಳು ತಲೆಕೆಳಗಾಗಿವೆ ಅನಿಸುತ್ತದೆ. ಇತ್ತೀಚೆಗೆ ಚುನಾವಣಾ ಸಮೀಕ್ಷೆಗಳು ಹೆಚ್ಚಾದಷ್ಟೂ ಅವು ಜನರನ್ನು ಗೊಂದಲಕ್ಕೀಡು ಮಾಡುತ್ತಿರುವುದು ಸತ್ಯ. ಕೆಲವು ಮಾಧ್ಯಮಗಳಂತೂ ಸುಳ್ಳು ಅಂಕಿ ಅಂಶಗಳನ್ನು ಪ್ರಕಟಿಸಿ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದೆ. ಆದ್ದರಿಂದ ಚುನಾವಣಾ ಆಯೋಗವು ಮತಗಟ್ಟೆ ಸಮೀಕ್ಷೆಗಳನ್ನು ನಿಷೇಧಿಸಿ ಮತದಾನ ಗೌಪ್ಯತೆ ಕಾಪಾಡುವ, ಜನತೆಗೆ ಸುಳ್ಳು ವರದಿ ಬಿತ್ತದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಹೇಳಲಾಗಿದೆ. ಅದೇ ರೀತಿ ಬಿಜೆಪಿಗೆ ಮುಳುವಾದ ಅತಿಯಾದ ಜನಪ್ರಿಯತೆ ಹಿಂದುತ್ವ ಸಂಘಟನೆಯಲ್ಲಿ ಹಿಂದೆಲ್ಲ ದೇಶಾದ್ಯಂತ ತಿರುಗಾಡುತ್ತಿದ್ದ, ಭಿತ್ತಿಪತ್ರ ಅಂಟಿಸುತ್ತಿದ್ದ, ಅತಿಥಿಗಳನ್ನು ಒಳಗೆ ಕೂರಿಸಿ ತಿಂಡಿ ಊಟ ಒದಗಿಸಿ ತಾನು ಹೊರ ಜಗುಲಿಯಲ್ಲಿ ಕುಳಿತು ತಿಂಡಿ ಊಟ ಮಾಡುವಷ್ಟು ವಿಧೇಯತನವಿದ್ದ ಅಯೋಧ್ಯೆ ಬುದ್ಧ ಮತ್ತಿತರ ಸಾಧನೆಯನ್ನು ಪೂರೈಸಬೇಕು ಎಂಬ ಅಧಿಕಾರದಲ್ಲಿ ಸತತವಾಗಿ ಮುಂದುವರಿಸುತ್ತಲೇ ಬಂದ ಮಾಜಿ ಪ್ರಧಾನಿ ನರೇಂದ್ರ ಮೋದಿ ಮೊನ್ನೆ ಚುನಾವಣೆಯಲ್ಲಿ ಅಭೂತಪೂರ್ವ ಬೆಂಬಲ ಪಡೆಯುವಷ್ಟು ಕುಬನನ್ನಾದರೂ ಹೇಗಪ್ಪಾ ಎಂದು ಯೋಚಿಸತೊಡಗಿದೆ. ಮೋದಿ ಮಹಾಭಾರತದ ಕರ್ಣನ ಹಾಗೆ ತೋಟಬಾಣವನ್ನು ಬದಲಾಯಿಸದ ಕರ್ಣನಂತೆಯೇ ಆಡಳಿತ ಮಾಡಿದರು. ಮಧ್ಯರಾತ್ರಿಯಿಂದ ನೋಟು ನಿಷೇಧ ಮಾಡಿದಾಗ ದೇಶಕ್ಕೆ ದೇಶಕ್ಕೆ ನೆಲ ಕಚ್ಚಿ ಮಲಗಿತೆನ್ನುವ ಸತ್ಯ ಅರಿವಾದರೂ ನಿರ್ಧಾರ ವಾಪಸ್ ಪಡೆಯಲಿಲ್ಲ. ಅದೇ ರೀತಿ ಕೈಗೊಂಡ ಹಲವು ನಿರ್ಣಯಗಳನ್ನು ಅಥವಾ ಮಸೂದೆಯನ್ನು ವಾಪಸ್ ಪಡೆದುಕೊಳ್ಳಲೇ ಇಲ್ಲ. ಆನೆ ನಡೆದದ್ದೇ ದಾರಿ ಎನ್ನುವ ಹಾಗೆ ಆಡಳಿತ ನಡೆಸಿದರು. ಅದೇ ಐವತ್ತಾರು ಇಂಚಿನ ಎದೆಯು ಯಾವತ್ತೂ ರಾಜಿ ಮಾಡಿಕೊಳ್ಳದ, ತೋಟುಬಾಣ ವಾಪಸ್ ಪಡೆಯದ ಮೋದಿ ಮಾಡಿದ ಬಹುದೊಡ್ಡ ತಪ್ಪು ಅಥವಾ ಆಡಳಿತದ ಎಡವಟ್ಟು ಅಂದರೆ ತನ್ನದೇ ಸರ್ಕಾರ ಜಾರಿ ಮಾಡಿದ ಕೃಷಿ ಮಸೂದೆ ಹಿಂತೆಗೆದುಕೊಂಡದ್ದು. ಕೃಷಿ ಮಸೂದೆಯನ್ನು ಹಿಂಪಡೆದ ತಕ್ಷಣದಿಂದ ಮೋದಿ ಸೋಲು ಕಾಲಿನ ಮೀನಿಖಂಡವನ್ನು ಕಚ್ಚಿ ಹಿಡಿದಂತಾಯಿತು. ನಂತರದ ದಿನಗಳಲ್ಲಿ ಅಪವಾದಗಳು ಶುರುವಾದವು. ತಪ್ಪುಗಳು ಹೆಚ್ಚತೊಡಗಿದವು. ಒಂದೇ ವೇಗದಲ್ಲಿ ಓಡುತ್ತಿದ್ದ ಮೋದಿ ಆಡಳಿತ ಮತ್ತು ನಿರ್ಧಾರಗಳು ಕೃಷಿ ಮಸೂದೆ ಹಿಂತೆಗೆದುಕೊಂಡ ನಂತರ ವೇಗ ಕುಸಿಯತೊಡಗಿತು. ಈ ತಪ್ಪು ಸ್ವತಃ ಮೋದಿಗೆ ಗೊತ್ತಾದ ನಂತರ ಅವರು ಅತಿಯಾದ ಜನಪ್ರಿಯತೆ ಮತ್ತು ಹಿಂದುತ್ವವಾದಕ್ಕೆ ಮುಂದಾಗಬೇಕಾಯಿತು. ಕೃಷಿ ಮಸೂದೆ ಹಿಂಪಡೆತ, ಅತಿಯಾದ ಜನಪ್ರಿಯತೆ ಮತ್ತು ಹುಚ್ಚು ಅತಿಯಾದ ಹಿಂದುತ್ವವಾದ ಅಂತಾರಾಷ್ಟ್ರೀಯವಾಗಿ ಹೆಸರು ಪಡೆದ ಮೋದಿ ತನ್ನದೇ ಪಕ್ಷ ಮತ್ತು ಪಕ್ಷದ ಒಕ್ಕೂಟಕ್ಕೆ ಕಳಪೆ ಬಹುಮತ ಪಡೆದುಕೊಳ್ಳುವ ದೌರ್ಭಾಗ್ಯ ಒದಗಿ ಬಂತು. ಈ ಫಲಿತಾಂಶವು ಮೋದಿಯನ್ನು ಸ್ವತಃ ತನ್ನ ಕಾಲ ಮೇಲೆ ತಾನೇ ಕಲ್ಲು ಹಾಕಿಕೊಂಡಂತಾಯಿತು. ಇನ್ನೊಂದು ವಿಷಯ, ಮಂಗಳೂರು ಬಸ್ ಕ್ಲಾಕ್ ಟವರಿಗೆ ಬರಲಿ. ಸರ್ಕಾರಿ ಬಸ್ಗೆ ಮಂಗಳೂರು ಮತ್ತು ಸ್ಟೇಟ್ ಬ್ಯಾಂಕ್ ಎರಡು ಬಸ್ ನಿಲ್ದಾಣ. ದೂರದ ಊರಿನಿಂದ ಬಂದವರಿಗೆ ರೈಲು ನಿಲ್ದಾಣಕ್ಕೆ ಒಂದೇ ಪಡೀಲು. ಇನ್ನೊಂದು ಕ್ಲಾಕ್ ಟವರ್ ಹತ್ತಿರ ಸ್ಟೇಟ್ ಬ್ಯಾಂಕ್ ಬಸ್ಸಿನಲ್ಲಿ ಹತ್ತಿದರೆ ಎರಡು ರೈಲು ನಿಲ್ದಾಣ ಸಿಗುತ್ತದೆ. ರಾತ್ರಿ ವೇಳೆ ಹೆಚ್ಚಿನ ಬಸ್ ಮಂಗಳೂರು ಜ್ಯೋತಿ, ಪಿವಿಎಸ್, ಲಾಲ್ಬಾಗ್ ಹೋಗುವ ಬಸ್ ಹತ್ತಿದರೆ ಜ್ಯೋತಿಯಲ್ಲಿ ಇಳಿದು ಆಟೋದಲ್ಲಿ ಹೋಗಬೇಕು. ಇದನ್ನು ತಪ್ಪಿಸಲು ರಾತ್ರಿ ಏಳು ಗಂಟೆಯ ನಂತರ ಮಂಗಳೂರಿಗೆ ಹೋಗುವ ಬಸ್ ಜ್ಯೋತಿ ಹಂಪನಕಟ್ಟೆ ಕ್ಲಾಕ್ ಟವರ್ನಲ್ಲಿಯೇ ತಿರುಗಿ ಹಂಪನಕಟ್ಟೆ ಎಡಕ್ಕೆ ತಿರುಗಿ ಪಿವಿಎಸ್ಗೆ ಹೋದರೆ ಇದರಿಂದ ಹಂಪನಕಟ್ಟೆ ಮತ್ತು ರೈಲು ನಿಲ್ದಾಣಕ್ಕೆ ಹೋಗುವ ಹೆಚ್ಚಿನ ಪ್ರಯಾಣಿಕರಿಗೆ ಅನುಕೂಲವಾಗುತ್ತದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.